ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇವತ್ತು ನೀವು ನೋಡ್ತಾ ಇದ್ದೀರಾ, ಇದು ಅಶ್ವಗಂಧ ಬೇರು. ಅಶ್ವಗಂಧ ಬೇರು ಅಂತ ಕೂಡ ಹೇಳ್ತಾರೆ. ಇದಕ್ಕೆ ಹಳೆ ಕಾಲದಲ್ಲಿ ಹಿರೇಮದ್ದಿನ ಗಿಡ ಅಂತ ಕೂಡ ಹೇಳ್ತಾರೆ. ಹಳೆ ಕಾಲದವರು ಏನು ಕಾಯಿಲೆ ಗೊತ್ತಿಲ್ಲದೆ ಇರೋದಕ್ಕೆ ಈ ಹಿರೇಮದ್ದನ್ನು ಹಿತ್ಲ ಕಡೆಯಿಂದ ಹೋಗಿ ತಗೊಂಬಂದು ಅದನ್ನು ಔಷಧಿ ಮಾಡ್ತಿದ್ರಂತೆ, ಗುಣ ಆಗ್ತಿತ್ತಂತೆ. ಹಾಗಾಗಿ ಇದು ಹಿರೇಮದ್ದಿನ ಗಿಡ. ಯಾವುದೇ ಹೆಸರಿಲ್ಲದ ಕಾಯಿಲೆ ಬಂದರೆ ಇದು ಹಿರೇಮದ್ದಿನ ಗಿಡ ಕಾಯಿಲೆಗೆ ವಾಸಿಯಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇದು ಹಿರೇಮದ್ದಿನ ಗಿಡ, ಅಶ್ವಗಂಧ ಬೇರು. ಇದಕ್ಕೆ ಅದ್ಭುತವಾದ ಒಂದು ಔಷಧಿ ಸಸ್ಯ ಸ್ನೇಹಿತರೆ ಇದು ಹಿರೇಮದ್ದಿನ ಗಿಡ, ಅಶ್ವಗಂಧ ಗಿಡ. ಅಶ್ವಗಂಧ ಅಂದರೆ ಕುದುರೆ ಗಂಜಲದ ವಾಸನೆಯುಳ್ಳದ್ದು ಅಂತ ಅರ್ಥ. ಅದರ ಹಸಿ ಬೇರಿದೆಯಲ್ಲ, ಆ ಕುದುರೆ ಗಂಜಲದ ವಾಸನೆ ಬರುತ್ತೆ. ಸಂಸ್ಕೃತದಲ್ಲಿ ಅಶ್ವಗಂಧ, ಹಿಂದಿಯಲ್ಲಿ ಅಸ್ಕಂದ, ತಮಿಳಿನಲ್ಲಿ ಅಮುಕ್ಕಿಣಂ, ಮರಾಠಿಯಲ್ಲಿ ಅಸ್ಕಂದ, ತೆಲುಗುವಿನಲ್ಲಿ ಪನ್ನೇರುಗಡ ಅಂತ ಕರೀತಾರೆ. ಆಯಾ ಭಾಷೆಯಲ್ಲಿ ಆಯಾ ಕ್ಷೇತ್ರದಲ್ಲಿ ಕ ಕರೀತಾರೆ. ಇನ್ನೂ ಹಲವಾರು ಹೆಸರುಗಳಲ್ಲಿ ಕರೀತಾರೆ. ಅವಶ್ಯಕತೆ ಇರುವಾಗ ಇದನ್ನು ಔಷಧಿಯ ಸಸ್ಯ ಔಷಧಿಗಳಿಗೆ ಉಪಯೋಗಿಸ್ತಾರೆ ಸ್ನೇಹಿತರೆ. ಬಹಳ ಅದ್ಭುತವಾದ ಒಂದು ಸಸ್ಯ. ಇದರಲ್ಲಿ ಹತ್ತು ಹಲವು ನಾನು ಈಗ ಸಾರಿ ಹಲವು ಮದ್ ಮನೆ ಮದ್ದುಗಳನ್ನ ನಾನು ತಿಳಿಸ್ತಾ ಬರ್ತೀನಿ ಸ್ನೇಹಿತರೆ. ಈ ಅಶ್ವಗಂಧ ಬೇರಿನಲ್ಲಿ ಆಗ್ತಕ್ಕಂಥ ಅದ್ಭುತವಾದ ಪರಿಹಾರಗಳು. ಅವಶ್ಯಕತೆ ಇರುವಾಗ ಅಂದರೆ ಅಶ್ವಗಂಧದ ಪುಡಿಯನ್ನು ಸಕ್ಕರೆ ಜೊತೆಯಲ್ಲಿ ಸೇವಿಸಬೇಕು. ಎದೆ ಹಾಲು ಕಡಿಮೆಯಾಗಿದ್ದಾಗ ಅಶ್ವಗಂಧಿ ಸ ಶತಾವರಿಗಳ ಸಮಪ್ರಮಾಣ ಪುಡಿಯನ್ನು ತಗೊಂಡು ಸಕ್ಕರೆ ಜೊತೆಗೆ ಸೇವಿಸಿದರೆ ಎದೆ ಹಾಲು ಅದ್ಭುತವಾಗಿ ಉತ್ಪತ್ತಿಯಾಗುತ್ತೆ. ಇದರಲ್ಲಿ ಇನ್ನೂ ಒಂದು ಇದೆ, ಅಶ್ವಗಂಧ ಪುಡಿ, ಜ್ಯೇಷ್ಠಮಧು ಪುಡಿ ಐದೈದು ಗ್ರಾಮು ಒಂದು ಕಪ್ ಹಾಲಲ್ಲಿ ಅಷ್ಟೇ ನೀರು ಹಾಕಿ ಕುದಿಸ್ಬೇಕು. ನೀರು ಹಾಕಿ ನನ್ ಸೋಸಿ ಕುದಿಸ್ಕೊಂಡು ನಂತರ ಸೋಸ್ಕೊಂಡು ದಿನಕ್ಕೆ ಎರಡು ಬಾರಿ ಬೆಳಗ್ಗೆ ಸಂಜೆ ಕುಡಿತಾ ಬಂದರೆ ಎದೆ ಹಾಲು ಅದ್ಭುತವಾಗಿ ಉತ್ಪತ್ತಿಯಾಗುತ್ತೆ. ಹಾಗೆ ಐದು ಗ್ರಾಮು ಅಶ್ವಗಂಧಿ ಚೂರ್ಣ ಅಂದರೆ ಪುಡಿ, ಒಂದು ಚಮಚ ಸಕ್ಕರೆ, ಅರ್ಧ ಚಮಚ ತುಪ್ಪ ಹಾಲಿನಲ್ಲಿ ಬೆರೆಸಿ ಕುದಿಸ್ಕೊಂಡು ಮಲಗೋ ಮುಂಚೆ, ಅಂದರೆ ಊಟದ ನಂತರ ಮಲಗೋ ಮುಂಚೆ ಅರ್ಧ ಗಂಟೆ ಮುಂಚೆ ಕುಡಿದು ಮಲಗಿದರೆ ನಿದ್ದೆ ಬರಲ್ಲ ನಿದ್ದೆ ಬರಲ್ಲ ಅಂತ ಕೆಲವರು ಒದ್ದಾಡ್ತಾರಲ್ಲ, ಅಂಥವರಿಗೆ ಸುಖವಾದ ನಿದ್ರೆ ಬರುತ್ತೆ ಸ್ನೇಹಿತರೆ. ಹಾಗೆ ಇನ್ನೊಂದು ಮನೆಮದ್ದು, ಅಶ್ವಗಂಧವನ್ನು ಅಶ್ವಗಂಧದ ಪುಡಿಯನ್ನು ತಾರೆಕಾಯಿ ಪುಡಿ ಅದು ಸಮ ಪ್ರಮಾಣದಲ್ಲಿ ತಗೊಂಡು ಅದನ್ನು ಐದು ಐದೈದು ಗ್ರಾಮು ಸಮ ಪ್ರಮಾಣ ಅಂದರೆ ಅದು ಐದು ಗ್ರಾಮ್ ಆದರೆ ಇದು ಐದು ಗ್ರಾಮ್ ತಗೊಂಡು ಬೆಳಗ್ಗಿನ ಜಾವ ಒಂದು ಕಪ್ ಹಾಲಲ್ಲಿ ಕುದಿಸಿ ಸಕ್ಕರೆ ಬೆರೆಸಿ ಸೇವಿಸ್ತಾ ಬಂದರೆ ಹೃದಯ ವಿಕಾರಗಳು ಅಂದರೆ ಹೃದಯ ಬೇನೆ ಅಥವಾ ತೊಂದರೆ, ಏನೇ ಹೃದಯದ ತೊಂದರೆಗಳಿದ್ದರೆ ನಿವಾರಣೆ ಆಗುತ್ತೆ.
ಅಶ್ವಗಂಧದ ಪುಡಿಗಳನ್ನು ಬೆಳಗಿನ ಜಾವ ಒಂದು ಕಪ್ ಹಾಲಲ್ಲಿ ಕುದಿಸಿ ಅದಕ್ಕೆ ಸಕ್ಕರೆ ಕುಡಿಸಿ ಸಕ್ಕರೆ ಬೆರೆಸಿ ಕನಿಷ್ಠ ಒಂದು ತಿಂಗಳಾದರೂ ಕ್ರಮವಾಗಿ ನಿರಂತರವಾಗಿ ನಿರಂತರವಾಗಿ ಒಂದು ದಿನ ಕೂಡ ಬಿಡಬಾರ್ದು. ಅದನ್ನು ಸೇವಿಸ್ತಾ ಬಂದರೆ ಶರೀರದಲ್ಲಿ ಶಕ್ತಿ ಬರುತ್ತೆ, ನವಶಕ್ತಿ ಬರುತ್ತೆ. ಹಾಗೆ ನರಶಕ್ತಿಗಳು ಕೂಡ, ನರ ನರಗಳು ದೌರ್ಬಲ್ಯ ಇರುತ್ತಲ್ಲ, ಆ ನೌರ್ ನರ ದೌರ್ಬಲ್ಯಗಳು, ವೀಕ್ ಆಗಿರುವಂಥ ನರಗಳು ಎಲ್ಲ ಶಕ್ತಿಯುತವಾಗಿ ಆಗುತ್ತೆ. ಇನ್ನೊಂದು, ಇದಕ್ಕೆ ಐದು ಗ್ರಾಮು ಅಶ್ವಗಂಧ ಪುಡಿ, ಕಾಳು ಮೆಣಸಿನ ಪುಡಿ ಎರಡು ಗ್ರಾಮನ್ನು, ಇವೆರಡನ್ನು ನೀರಲ್ಲಿ ನೆನೆಸಿಡಬೇಕು. ನೀರಲ್ಲಿ ನೆನೆಸಿಟ್ಟು ಅದನ್ನು ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಹೊತ್ತು, ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಹೊತ್ತು ಇದನ್ನು ಕುಡಿತಾ ಬಂದರೆ ದಮ್ಮು ಕಫ ನಿವಾರಣೆ ಆಗುತ್ತೆ. ಅದನ್ನು ಕೆಮ್ಮು ದಮ್ಮು ಶ್ವಾಸ ರೋಗಗಳಿಗೆ ಇದು ಹೇಳಿ ಮಾಡಿಸಿದಂಥ ಒಂದು ಮದ್ದು ಸ್ನೇಹಿತರೆ. ಹಾಗೆ ಇನ್ನೊಂದು ನಾನೀಗ ಮಾ ವಿಡಿಯೋ ಮಾಡ್ತೀನಿ. ಇದನ್ನು ಇನ್ನೊಂದು ಅದ್ಭುತವಾದ ಒಂದು ಮದ್ದು ಅಂದರೆ, ಔಷಧಿ ಅಂದರೆ, ಹತ್ತು ಗ್ರಾಮಷ್ಟು ಅಶ್ವದ ಅಶ್ವಗಂಧ ಪುಡಿನ ಒಂದು ಕಪ್ ಹಾಲು, ಒಂದು ಕಪ್ಪು ನೀರು ಬೆರೆಸಿ ಕುದಿಸಿ, ನೀರಿಂಗಿದ ನಂತರ ಉಳಿದ ಭಾಗಕ್ಕೆ ಸಕ್ಕರೆ ಸೇರಿಸಿ ಮುಟ್ಟಾದ ಮೂರನೇ ದಿನದಿಂದ ಏಳು ದಿನಗಳ ಕಾಲ ಸೇವಿಸ್ತಾ ಬರಬೇಕು. ಇದೇ ರೀತಿ ಪುರುಷರು ಕೂಡ ಸೇವಿಸಿದರೆ ಗರ್ಭಧಾರಣೆ ಆಗುತ್ತೆ ಅನ್ನೋ ಒಂದು ಒಂದು ಸಂಶೋಧನೆಯಿಂದ ತಿಳಿದು ಬಂದಿದೆ ಸ್ನೇಹಿತರೆ. ಉತ್ತಮ ಫಲಿತಾಂಶ ಕೂಡ ಸಿಗುತ್ತೆ. ಹಾಗಾದ ಒಂದೇ ಬಾರಿಗೆ ಸಿಗಲಿಲ್ಲ ಅಂದರೆ ಪ್ರತಿ ಋತುವಿನಲ್ಲೂ ಈ ಥರ ಅವರು ಮುಟ್ಟಾದ ಒಂದು ಮೂರನೇ ದಿನದಿಂದ ಏನು ಏಳು ದಿನ ಒಳಗಡೆ ಮಾಡಬೇಕು ಅನ್ನೋ ಅದನ್ನು ಪ್ರತಿ ಬಾರಿ ಒಂದು ಪ್ರಯತ್ನ ಪಡ್ತಾ ಇದ್ದರೆ ಅದು ಗರ್ಭಧಾರಣೆ ಆಗ ಆಗುವ ಚಾನ್ಸಸ್ ಬಹಳ ಇರುತ್ತೆ. ಈಗ ನಾವು ಅದೇ ಅಶ್ವಗಂಧ ಪುಡಿಯಿಂದ ಒಂದು ಹಾಲನ್ನು ತಯಾರಿಸೋಣ ನಾವು. ನೋಡಿ, ಈಗ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಇದರಲ್ಲಿ ಒಂದು ಲೋಟ ನೀರು ಹಾಕ್ತಾ, ಅದು ಸಾರಿ, ಒಂದು ಲೋಟ ಹಾಲು ಹಾಕ್ತಾಯಿದ್ದೀನಿ. ನೋಡಿ, ಇದೇ ಅಶ್ವಗಂಧ ಪುಡಿ ಅಂದರೆ ಗ್ರಂಥಿಗೆ ಅಂಗಡೀಲಿ ಕೇಳಿದರೆ ಕೊಡ್ತಾರೆ ಅಶ್ವಗಂಧ ಪುಡಿ ಅಂತ ಹೇಳಿದ್ರೆ. ನೋಡಿ, ಇದು ಇದು ಮತ್ತು ನೀವು ಅಶ್ವಗಂಧಿ ಪುಡಿ ಅಂದ ತಕ್ಷಣವೇ ಇದು ಆ ಒಂದು ಗಂಧದ ಇದರ ವಾಸನೆ ಬರುತ್ತೆ ಅಂತ ಅಂದ್ಕೋಬೇಡಿ. ಪುಡಿನ ಅಶ್ವಗಂಧ ಪುಡಿ ಅರ್ಧ ಚಮಚ ಹಾಕಿದ್ದೀನಿ. ಕಲ್ಲು ಸಕ್ಕರೆ ನಿಮಗೆಷ್ಟು ಸಿಹಿಗನುಸಾರವಾಗಿ ಒಂದು ತುಂಡು ಕಲ್ಲು ಸಕ್ಕರೆ, ಒಂದು ಲೋಟಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಕಲ್ಲು ಸಕ್ಕರೆ ಒಂದು ತುಂಡು ಹಾಕಬೇಕು. ಚೆನ್ನಾಗಿ ಕುದಿಬೇಕಿದು. ಚೆನ್ನಾಗಿ ಕುದಿದ ಮೇಲೆ ಎರಡು ನಿಮಿಷ ಕುದಿಸಿದ್ದೀನಿ. ಚೆನ್ನಾಗಿ ಎರಡು ನಿಮಿಷ ಕುದಿಬೇಕು. ಈಗ ಆಗಿದೆ, ಆಫ್ ಮಾಡೋಣ. ಒಂದು ಆಫ್ ಮಾಡಿ ಒಂದು ಲೋಟಕ್ಕೆ ಸೋಸ್ಕೊಂಬಿಡೋಣ. ನೋಡ, ಪುಡಿ ಎಲ್ಲ ಚೆನ್ನಾಗಿ ಕುದ್ದು ಪುಡಿಯಾಗಿರೋದ್ರಿಂದ ಬೇಗ ಸಾರ ಬಿಟ್ಬಿಡುತ್ತೆ. ಒಂದು ಲೋಟಕ್ಕೆ ಹಾಕ್ಕೊಂಡು ಬಿಸಿ ಬಿಸಿಯಾಗಿ ಬೆಳಿಗ್ಗೆ ಸಂಜೆ ನೀವು ಕುಡಿತಾ ಬಂದರೆ ಶರೀರ ಪುಷ್ಟಿ ಆಗುತ್ತೆ. ಅಶ್ವಗಂಧ ಪುಡಿ ಕುಡಿಯೋ ಹಾಲನ್ನು ಈ ಥರ ಮಾಡ್ಕೊಂಡು ಕಲ್ಸಕ್ಕರೆ, ಕೆಂಪು ಕಲ್ಸಕ್ಕರೆ ಹಾಲನ್ನು ಹಾಕ್ಕೊಂಡು ಕುಡಿಯೋದ್ರಿಂದ ದೇಹ ಪುಷ್ಟಿ ಆಗುತ್ತೆ. ನೀವು ನಿರಂತರವಾಗಿ ಒಂದು ಸ್ವಲ್ಪ ದಿವಸನಾದ್ರು ಕುಡಿಬೇಕು, ನಿಮಗೆ ಗೊತ್ತಾಗುತ್ತೆ ಬದಲಾವಣೆ. ಸ್ನೇಹಿತರೆ, ಈ ಒಂದು ಉಪಯೋ ಉಪಯುಕ್ತವಾದ ಮಾಹಿತಿಯುಳ್ಳ ಅಶ್ವಗಂಧದ ಔಷಧಿ ಗುಣಗಳು ಹೇಗೆ ಅನ್ನಿಸ್ತು, ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು? ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. Okay, thank you, bye. ಬೆಳಿಗ್ಗೆ ಸಂಜೆ ಎರಡು ಹೊತ್ತು ಕುಡೀರಿ.